ಎಚ್.ಡಿ ಕೋಟೆ ಪಟ್ಟಣದ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ, ಪಾರ್ಥ ಬ್ರಿಕ್ಸ್, ಹಾರ್ಟ್ ಸಂಸ್ಥೆ ಮೈಸೂರು, ನಂಬಿಕೆ Food Products, State Bank of India, Rotary Club ವರ್ತಕರ ಮಂಡಳಿ ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದು, ಶಿಕ್ಷಣ ಹಾಗೂ ಆರೋಗ್ಯ ಪ್ರತಿಯೊಬ್ಬರಿಗೂ ಸಿಗಬೇಕು. ಪೌಷ್ಟಿಕ ಆಹಾರ ಪ್ರತಿಯೊಬ್ಬರಿಗೂ ಮುಖ್ಯ. ಆದಿವಾಸಿಗಳಿಗೆ ನಂದಿನಿ ತುಪ್ಪ ಹಾಗೂ ಪೌಷ್ಟಿಕ ಕಾಳುಗಳನ್ನ ನೀಡಲಾಗುತ್ತಿದೆ. ತಾಲೂಕಿನ ಅಭಿವೃದ್ಧಿಗಾಗಿ ಸಂಘ ಸಂಸ್ಥೆಗಳ ಮೂಲಕ ನ್ಯೂನ್ಯತೆಗಳನ್ನ ತಿಳಿದು ಕೆಲಸ ಮಾಡಬೇಕು. ಸಂಘ ಸಂಸ್ಥೆಗಳು ಜನಪರವಾಗಿ ಕೆಲಸ ಮಾಡಲಾಗುತ್ತಿದೆ. ಹಾರ್ಟ್ ಸಂಸ್ಥೆಯು ಗರ್ಭಿಣಿ ಬಾಣಂತಿಯರಿಗೂ ಚಿಕಿತ್ಸೆ ಸೌಲಭ್ಯ ನೀಡುತ್ತಿರುವುದು ಸ್ವಾಗತಾರ್ಹ. ಮುಂದಿನ ದಿನಗಳಲ್ಲಿ ಆದಿವಾಸಿಗಳು ವಾಸಿಸುವ ಸ್ಥಳದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸುವುದು ಉತ್ತಮ. ಈಗಾಗಲೇ ಹಾರ್ಟ್ ಸಂಸ್ಥೆಯ ವತಿಯಿಂದ ಸುಮಾರು ಐದು ಸಾವಿರ ಜನರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ಎಂಟುನೂರಕ್ಕೂ ಹೆಚ್ಚು ಜನರಿಗೆ ಉಚಿತವಾಗಿ ಚಿಕಿತ್ಸೆ ನೀಡುತ್ತಿರುವುದು ಸಂಸ್ಥೆಗೆ ಒಳ್ಳೆಯ ಬೆಳವಣಿಗೆ ಎಂದು ತಿಳಿಸಿದರು.
ಇವತ್ತು ಆ, ಬಹಳ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿರ್ತಕ್ಕಂಥದ್ದು. ಎಲ್ಲ ಆರೋಗ್ಯ ತಪಾಸಣೆ ನಾವು ಬಿ ಪಿ ಶುಗರ್ ಟೆಸ್ಟ್ ಮಾಡೋದು ಸರ್ವೇ ಸಾಮಾನ್ಯ. ಇವತ್ತು ನಾವು ನೋಡ್ತೀವಿ, ಕಣ್ ಟೆಸ್ಟ್ ಮಾಡೋದಿರ್ಬೋದು, ಆ, ಜೊತೆಗೆ ಶ್ವಾಸಕೋಶ ಇರ್ಬೋದು, ಜೊತೆಗೆ ಪ್ರೆಗ್ನೆನ್ಸಿ ಲೇಡೀಸ್ಗೆ ಸ್ಪೆಷಲ್ ಆಗಿ ಟೆಸ್ಟ್ ಮಾಡಿಸ್ತಾ ಇರೋದು. ಇದೆಲ್ಲ ನೋಡಿದ್ರೆ ಬಹಳ ವಿಶೇಷವಾಗಿ ತಾವು ಮಾಡಿದಿರಿ. ತಮಗೆ ಬಹುಶಃ ಒಂದು ಹದಿನೈದು ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಅಂತ ಅನ್ಕೋತೀನಿ. ಅದರಿಂದ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿರೋದಕ್ಕೆ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದಿದೆ. ಇವತ್ತು ಬೆಳಗ್ಗೆಯಿಂದ ತಾವು ಹೇಳ್ದಂಗೆ ಇನ್ನೂರು ಅರವತ್ತು ಜನ ಇವತ್ತು ತಪಾಸಣೆಯನ್ನ ಮಾಡಿಸಿದಿರಿ ಅಂತಾನೂ ಕೂಡ ತಾವು ಹೇಳ್ತಾ ಇದ್ದೀರಿ. ಖಂಡಿತವಾಗ್ಲೂ ಅದು ಇನ್ನೂ ಹೆಚ್ಚಿನ ರೀತಿ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ನಡೆಸೋಣ. ಯಾಕಂದ್ರೆ ಇದು ಮೊದಲನೇ ಹೆಜ್ಜೆನಾಗ ತಾವು ಮಾಡಿದಿರಿ. ಹಂಪಾಪುರ ಭಾಗ, ಸರಗೂರು ಭಾಗ, ಬಿಡಗಲು, ಮಡಿಕೇರಿ, ಮಾರಾಪುರ, ಎಚ್ ಡಿ ಕೋಟೆಯಲ್ಲಿ ಮಾಡಿದಿರಿ. ಮುಂದಿನ ಭಾಗದಲ್ಲಿ ಒಂದು ದೊಡ್ಡ ಆ, ಏನು ನಮ್ಮ ಪ್ರಿಮಿಟಿವ್ ಟ್ರೈಬ್ಸ್ ಎಲ್ಲಿ ಇರ್ತಾರೆ, ಅಲ್ಲೂ ಕೂಡ ನಾವು ತಪಾಸಣೆ ಕಾರ್ಯಕ್ರಮವನ್ನು ವಿಶೇಷವಾಗಿ ಮಾಡೋಣ ಅಂತ ತಮಗೆ ತಿಳಿಸಿ.
ಮಾಡ್ತಾ ಇದೆ. ಒಂದು ಆರೋಗ್ಯ, ಶಿಕ್ಷಣ ಹಾಗೂ ಪುನರ್ವಸತಿ. ಆರೋಗ್ಯ ಕ್ಷೇತ್ರದಲ್ಲಿ ನಾವು ಮುಖ್ಯವಾಗಿ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದರೆ, ನೀವು ಇವತ್ತಿನ ದಿನಗಳಲ್ಲಿ ಸಾವನ್ನಪ್ತಾ ಇರುವಂಥವ್ರು, ಅಂದರೆ ಆರೋಗ್ಯ ಅಥವಾ ಕಾಯಿಲೆಯಿಂದ ಆರೋಗ್ಯ ಸಾವನ್ನ ಅಪ್ತಾ ಇರೋರಲ್ಲಿ ನಾವು ನೋಡಿದಾಗ ಬಹುತೇಕ ಜನರು ತಮ್ಮ ಕಾಯಿಲೆಯನ್ನ ಮೂರನೇ ಹಂತ, ನಾಲ್ಕನೇ ಹಂತದಲ್ಲಿ ಕಂಡುಕೊಳ್ತಾರೆ. ಅಂದರೆ ಅವರ ಕಾಯಿಲೆ ಉಲ್ಬಣಗೊಂಡಾಗ ಅವ್ರಿಗೆ ಅದು ಗೊತ್ತಾಗುತ್ತೆ. ಆದರೆ ಆ ಸಂದರ್ಭದಲ್ಲಿ ಅವರು ಏನೂ ಮಾಡಲಿಕ್ಕಾಗಲ್ಲ, ಸ್ವತಃ ವೈದ್ಯರು ಕೂಡ ಅದನ್ನು ರಿವರ್ಸ್ ಮಾಡೋಕ್ಕಾಗಲ್ಲ.
ಅದನ್ನು ಮನಗಂಡಂತಹ ಸಂಸ್ಥೆ ಏನು ಮಾಡಬೇಕು ಅಂತ ಬಂದಾಗ, ಅರ್ಲಿ ಡಿಟೆಕ್ಷನ್ ಅಂದರೆ ಕಾಯಿಲೆ ಆರಂಭಿಕ ಹಂತದಲ್ಲಿ ನಾವು ಅದನ್ನು ಕಂಡಿಡಿದ್ರೆ ಅದನ್ನು ಗುಣಪಡಿಸೋದು ಬಹಳ ಸುಲಭ. ಜೊತೆಗೆ ಆ ಮೂಲಕ ಒಂದು ಆರೋಗ್ಯಯುತ ಜೀವನ ನಡೆಸಲಿಕ್ಕೆ, ಸಕಾರಾತ್ಮಕ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ.